ಕಂಪ್ಲೇಂಟ್ ಕೊಟ್ಟೋದ್ರು, ಅವ್ರೇನು ಕರ್ಸಿಲ್ಲ, ನೀವು ಏನು ಮಾಡಿಲ್ಲ, ಹೀರೋಯಿನ್ನ ಏನು ಕತೆ ಮಾಡ್ತಿರೋದು ನಿಮ್ಮ?
ಸರ್, ಆ್ಯಕ್ಚುಲಿ ನಾನು ಊರಲ್ಲಿ ಇರಲಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರಾದ ಸಾರಾ ಗೋವಿಂದ ಅವರು ನಾಗಶೇಖರ ಕಂಪ್ಲೇಂಟ್ ಅಲ್ಲ,
ನಾಗಶೇಖರ್ ಅವ್ರು ಮತ್ತೆ ಇನ್ನೊಬ್ರು ನಿರ್ಮಾಪಕರು ವಿಜಯಲಕ್ಷ್ಮಿ ಅವರು ಇದ್ದಾರಲ್ಲ ಸರ್, ಅದು ಆಗ್ಲೇ ಎರಡು ತಿಂಗಳು ಆಗಿದೆ ಅಂತ ಕಂಪ್ಲೇಂಟ್ ಬಂದು ಸರ್.
ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಸರ್. ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ ಅವರು ಹೇಳಿದ್ದಾರೆ. ಈಗ ನಮ್ಮ ನಾಗಶೇಖರ್ ಅವ್ರದ್ದು, ಅವ್ರು ಏನೇನೋ ಹೇಳಿಕೆಯಲ್ಲಿ ಕೊಟ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ. ನಮ್ಗೆ ಇಷ್ಟುವರೆಗೂ ನಮ್ಮ ಸಂಪರ್ಕಕ್ಕೆ ಬಂದೇ ಇಲ್ಲ ಅಮ್ಮ. ನಾವು ಸುಮಾರು ಸಲ ದೂರವಾಣಿ ಮುಖಾಂತರ ಪ್ರಯತ್ನ ಪಡ್ತಾಯಿದ್ವಿ, ಅವರು ನಮ್ಗೆ ಸಿಕ್ಕಿಲ್ಲ. ಆದರೆ ನಾವು ಯಾವುದೇ ರೀತಿ ಅವ್ರಿಗೆ ನಾವು ಮೋಸ ಮಾಡಿಲ್ಲ. ನಾವು ಅವ್ರು ಕರೆದಾಗೆಲ್ಲ ಬಂದಿದ್ವಿ, ನಾವು ಹೇಳಿಕೆಗೆಲ್ಲ ಕೊಟ್ಕೊಂಡಿದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ. ನಾನು ನಾವು ಊರಲ್ಲಿ ಇಲ್ಲ ಸರ್, ಇವತ್ತು ಬಂದಿದ್ದೀನಿ. ಆ ಫೋನ್ ಮುಖಾಂತರ ಚರ್ಚೆ ಮಾಡ್ತೀನಿ ಸರ್ ಅವ್ರ ಜೊತೆಗೆ.
ಅಲ್ಲ, ಈಗ ಅವರು ಹೇಳಿದಾರಲ್ಲ, ನಾನು ಮೊದಲೆಲ್ಲ ಸಿನಿಮಾ ರಿಲೀಸ್ ಆದಾಗ ಬಂದಿದ್ದೀನಿ ಪ್ರಮೋಷನ್ಗೆ, ಅವ್ರು ಮಾತಾಡಿರೋದು ನಂಗೆ ಹರ್ಟ್ ಆಗಿದೆ, ಸೊ ಹಾಗಾಗಿ ನಾನು ಬರೋಕ್ಕಾಗಿಲ್ಲ, ಬೇರೆ ಸಿನಿಮಾ ಶೂಟಿಂಗಲ್ಲಿದ್ದೀನಿ ಅನ್ನೋಂಥ ರೀಸನ್ ಕೊಟ್ಟಿದ್ದಾರೆ.
ಹ್ಞೂ
ಈಗ ಫಸ್ಟ್ ಟೈಮ್ ರಿಲೀಸ್ ಆದ್ರೆ ಓಕೆ, ರೀ ರಿಲೀಸ್ ಆಗಿತ್ತೆ, ಹಾಗಾಗಿ ಬರೋಕ್ಕಾಗಿಲ್ಲ ಅಂತ ಇದನ್ನ ಹೆಂಗೆ ಕನ್ಸಿಡರ್?
ಇಲ್ಲ, ಹಾಗೇನಿಲ್ಲ ಸರ್. ಒಂದು ಸಿನಿಮಾ ಗೆಲ್ಲಲೇಬೇಕಂದ್ರೆ ಅವರು ರಿಲೀಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದನ್ನು ಚೆನ್ನಾಗಿ ಹೋಗ್ಬೇಕಾರೆ ಸಪೋರ್ಟ್ ಮಾಡಿಕೊಡೋದು ನಮ್ಮ ಧರ್ಮ ಸರ್. ಅದು ಮಾಡಲೇಬೇಕು. ನೀವು ಅಲ್ಲಿ ಯಾಕೆ ಹಿಂಗೆ ಮಾಡೋಕೆ ಹೋಗಿದ್ರಿ, ಹೆಸ್ರು ಗಳಿಸಿದ್ರಿ, ಹಣ ಗಳಿಸಿದ್ರಿ ಅಲ್ವಾ, ಯಾಕೆ ಇವಾಗ ತಾತ್ಸಾರ ಮಾಡ್ತೀರಿ? ಬನ್ನಿ ಒಂದ್ಸಲ ಬಂದು ಅವ್ರ ಜೊತೆಗೆ ಕೈ ಜೋಡಿಸಿ, ತಪ್ಪೇನಿದೆ? ನಾವೇನಾರು ಕಲ್ಕೊಳ್ತೀವಿ ಅದರಲ್ಲಿ? ಏನಿಲ್ಲ ಸರ್.
ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತಾರೆ, ಚೇಂಬರ್ ಬರ್ತಾರೆ ಅಂತೀರಾ ಸರ್?
ಅಟ್ಲೀಸ್ಟ್ ಮಾತೃ ಸಂಸ್ಥೆಯಾದ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ದೂರವಾಣಿ ಕರೆ ಹೋದಾಗ ಅದಕ್ಕೆ ಸ್ಪಂದಿಸ್ಬೇಕು ಅವರು. ಯಾರೋ ಪಿ ಎಗಳ ಹತ್ರ ಮಾತಾಡಿಸೋದು, ನಾನು ಏನು ದೊಡ್ಡ ದೊಡ್ಡ ನಾಯಕ ನಟರೆಲ್ಲ ಇದ್ದಾರೆ, ಎಷ್ಟು ನಮ್ಗೆ ನಿರ್ಮಾಪಕನ ಅನ್ನದಾತರ ಅಂತ ಅಂದವರು ಎಲ್ಲ ಇದ್ದಾರೆ.
ಸರ್, ಚೇಂಬರ್ ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಹೇಳವ್ರೆ, ಚೇಂಬರ್ಗೆ ಬರ್ತಾರ ಅಂತ ಅನ್ಕೊಂಡಿದ್ದೀರಾ ನೀವು?
ಅಂಥದ್ರಲ್ಲಿ ಯಾರು ಸರ್ ದೇವರೇ ಬಂದರೆ ಗೆಲ್ಲಲ್ಲ ಅಂದಿದ್ದು?
Rachita Ram ಅವರು.
ಇಲ್ಲ ಇಲ್ಲ ಸರ್, ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಇರಲಿ ಸರ್, ಅವ್ರ ಅನಿಸಿಕೆ ಅದು ಇರ್ಬೋದು. ದೇವರೇ ಬರ್ಬೇಕು ಅದಕ್ಕೆ. ಅವ್ರು ಯಾಕೆ ಸರ್?
ಅಲ್ಲಲ್ಲ, ಈಗ ನೀವೇ ಹೇಳಿದ್ರಲ್ಲ, ಈಗ ನಾವು ಪದೇ ಪದೇ ಫೋನ್ ಮಾಡಿದ್ವಿ.
ಇಲ್ಲ ಇಲ್ಲ, ಅವರು ಕ್ಷಮಾ ಕ್ಷಮಾಪಣೆ ಕೇಳ್ತಾರಂತ ನಾನು ಯಾವತ್ತೂ ಅಂದಿಲ್ಲ ಸರ್. ನಮಗೆ ಸ್ಪಂದಿಸಬೇಕು, ನಮ್ಮ ನಿರ್ಮಾಪಕರಿಗಾಗ್ಬೋದು, ಡೈರೆಕ್ಟ್ರಿಗಾಗ್ಬೋದು. ಸಮಯ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾಯಕ ನಟರು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಯಾವಾಗ ಬಗೆಹರ್ಬೋದು ಸರ್ ಆ ಸಮಸ್ಯೆ? ಅವ್ರ ಪ್ರಮೋಷನ್ ಯಾಕೆ ಕರಿಬೋದು? ಯಾಕೆ ಸಿನಿಮಾನೇ ಹೋಗ್ಬಿಡುತ್ತಿಲ್ಲ ಅಂದ್ರೆ.
ಹೌದು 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 ಹೌದು, ನೋಡೋಣ ಸರ್. ಈಗ ನಾನು ಸ ದೂರವಾಣಿ ಸಂಪರ್ಕ ಮಾಡ್ತೀನಿ, ಸಿಕ್ಕಿದಾಗ ನಾನು ಆ ಅಮ್ಮನಿಗೆ ತಿಳಿ ಹೇಳ್ತೀನಿ ಸರ್.